ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗಡೆ ಇದ್ದೀವಿ. ಇವತ್ತು ಚಿತ್ರದುರ್ಗದಲ್ಲಿ ತುಂಬ ಹನಿಯ ತುಂತುರು ಮಳೆ ಥರ ತುಂಬ ಚೆನ್ನಾಗಿ ಮಳೆ ಬರ್ತಿದೆ. ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ. ಮೋಡ ಕವಿದ ವಾತಾವರಣ ತುಂಬ ಒಂಥರ ಸ್ವರ್ಗ ಥರನೇ ಕಾಣ್ತಿದೆ ಸ್ನೇಹಿತರೆ ಚಿತ್ರದುರ್ಗ. ಹಾಗೆ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಬಂದ್ವಿ. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟು ಮಳೆ ಬಂದ್ರೂ ಪ್ರವಾಸಿಗರು ತುಂಬ ಜನ ಬರ್ತಿದ್ದಾರೆ. ಅಕ್ಕ ತಂಗಿ ಹೊಂಡದ ಒಂದು ದೃಶ್ಯಾವಳಿಗಳು ನೋಡ್ಬೋದು ಸ್ನೇಹಿತರೆ. ಕಮಲದ ಹೂಗಳು ಎಷ್ಟು ಚೆನ್ನಾಗಿ ನೀರಿನಲ್ಲಿ ಅರಳಿದೆ, ತುಂಬ ಸುಂದರವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒಂದು ವಾತಾವರಣವನ್ನು. ಇದಕ್ಕಿಂತ ಮುಂಚೆ ಸ್ನೇಹಿತರೆ, ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾರ್ಯಾರು ನಿಮ್ಮ ಸ್ನೇಹಿತರಿಗೆಲ್ರಿಗೂ ಕಳಿಸಿ ಶೇರ್ ಮಾಡಿ ವಿಡಿಯೋನ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ಗೋಪಾಲಸ್ವಾಮಿ ಹೊಂಡ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಪ್ರವಾಸಿಗರು, ಇಷ್ಟು ಮಳೆ ಬಂದ್ರೂ ನೋಡೋಕ್ಕೆ ತುಂಬ ಜನ ಪ್ರವಾಸಿಗರು ಬರ್ತಿದ್ದಾರೆ. ಇಲ್ಲಿ ಯಾವುದೋ ಒಂದು ಪ್ರಾಣಿ ಹೋಗ್ತಿದೆ ಮೇಲೆ, ಝೂಮ್ ಮಾಡಿ ತೆಗ್ದಿರೋದು. ಎಷ್ಟು ಚೆಂದ ಕಾಣ್ತಿದೆ ಅಲ್ಲ ನಮ್ಮ ಚಿತ್ರದುರ್ಗ, ನೋಡಲಿಕ್ಕೆ ಒಂಥರ ಸ್ವರ್ಗ ಥರಾನೇ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೋಟೆ ನಾಡಿನ ಒಂದು ದೃಶ್ಯಾವಳಿಗಳು. ಮಳೆಯ ವಾತಾವರಣದಿಂದ ಎಷ್ಟು ಸ್ವರ್ಗ ಥರನೇ ಕಾಣ್ತಿದೆ ನಮ್ಮ ಕೋಟೆ ಅಂತ. ಇದು ಬಂದ್ಬಿಟ್ಟು ಸ್ನೇಹಿತರೆ, ಮಹಾರಾಜರ ಕಾಲದಲ್ಲಿ ಜೈಲ್ ಅಂತ, ಇದು ಬಂದಿಖಾನೆ ಅಂತ ಕರೀತಾರೆ ಜೈಲ್ನ. ಇಲ್ಲಿ ಸೈನಿಕರು ಏನೇ ತಪ್ಪು ಮಾಡಿದ್ರು ಈ ಬಂದಿಖಾನೆಯಲ್ಲಿ ಹಾಕ್ತಿದ್ರಂತೆ ಸ್ನೇಹಿತರೆ. ಈ ಶಿಲೆಗಳೆಲ್ಲ ಕೆತ್ತಿರೋದು ಹಾಗೆ ಇದೆ. ಮುಂದೆ ಕಾಣ್ತಿದೆಯಲ್ಲ ಅದು ಪಿರಿಂಗಿ ಅಂತ, ಇದರಿಂದಾನೇ ಗುಂಡನ್ನು ಇದು ಇಲ್ಲಿಂದನೇ ಗುಂಡು ಬೀಸ್ತಿದ್ರಂತೆ ಆಗಿನ ಕಾಲದಲ್ಲಿ. ಫಿರಂಗಿ ಒಂಥರ ಗುಂಡನ್ನು ಇಲ್ಲಿಂದ ಯುದ್ಧವನ್ನು ಮಾಡ್ತಿದ್ರಂತೆ ರಾಜ ಮಹಾರಾಜರ ಕಾಲದಲ್ಲಿ. ತುಂಬ ಚೆನ್ನಾಗಿದೆ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.